ಸಾರು ಮಾತ್ರವಾ ಭಾಳ ಚಂದನಾಗಿ ಮಾಡಿದಿ ಮಾತ್ರ.
ಹುಳಿ ಕಮ್ಮಿ ಆಗದೆ ಅಂತಿದ್ದ ಕಣ್ರಿ ಮಗ ಕುಮಾರ, ಹುಳಿ ಕಮ್ಮಿ ಆಗದೆ ಸಾರು ಕಣವ, ಇನ್ನೊಂಚೂರು ಹುಳಿ ಬಿಡು ಅಂತಿದ್ದ, ಸಾಕಲ್ವಾ?
ಓ ಇನ್ನೂ ಮೂರು ಗಾಡಿ ಬಿಟ್ಕೋ ಹುಳಿ ಬೇರೆಯ ಸಾಕು ಬಿಡು, ಪೊಯ್ನಾಗದೆ ಕತೆ ಪೊಯ್ನಾಗದೆ ಕತ್ ಬಿಡು. ಒಕ್ಕನ್ ಕರ್ದಿಕ್ಕುವೆ ಜಾನ್ಕಕ್ಕನ ಪಾಪ ಒಕ್ಕ ಏನು ಮಾಡಿದ್ರುವೆ ಹ್ಞೂ ಕೊಡ್ದನೆ ಇರಕ್ಕಿಲ್ಲ, ಒಂಚೂರು ಕರ್ದಿಕ್ಬೇಕಲ್ವಾ.
ಅಯ್ಯೋ ನಾನು ಜೀವ ತರ್ದದ ಮರಿ, ನೆನೆ ದಿಸ್ಲೇ ಫೋನ್ ಮಾಡಿದೆ, ಫೋನ್ ಮಾಡಿದ್ರು ಬರ್ನಿವೆಲ್ಲ ತಡು ಕರ್ಕೊಬರದ ಹೋಗಿ ಅಂದ್ಬಿಟ್ಟು. ಅವು ಎಷ್ಟಿದ್ದೋ ಹಂಗೂ ಹೆಚ್ಚಾಗಿ ತಗೊಂಡಿದ್ರೆ ಸಾರನ್ನ ತಗೊಂಡು ಕೊಡೋನು. ಏನು ಎರಡು ಕೆ ಜಿ ಇದ್ದೋ, ನಾ ಕರೆಕ್ಟಾಗಿ ಕೆ ಜಿಗೆ ನಾಲ್ಕು ನಾಲ್ಕು ಮೀನು ಬಂದಿದ್ದಕ್ಕಂತ ದಪ್ಪಕ್ಕಿದ್ವಲ್ಲ ಸುಮಾರಾಗಿ ನಾಲ್ಕು ನಾಲ್ಕು ಪೀ ಬಂದಿದ್ದು, ಎಂಟು ಮೀನು ಇದ್ದು. ಅವಳು ಬೇರೆ ಕಬಾಬ್ ಮಾಡಬೇಕು ಅಂತ ಬೇರೆ ಬಾಯಿ ಹಾಕ್ಬಿಟ್ಲ. ಅದಕ್ಕೊಂದು ಕೆ ಜಿ ಎಷ್ಟು ಯಾರನ್ನು ಉಜ್ಜಿಬಿಟ್ಟು ಕುಯ್ಕೊಟ್ಟೆ. ಇನ್ನು ಒಂದು ಕೆ ಜಿ ಸಾರು ಮಾಡ್ದು. ಇನ್ನು ಈಗ ತಗೊಂಡು ಹೋದ್ರೆ ಅಲ್ಲಿ ನಾಲ್ಕು ಜನ ಅವ್ರೆ ಅವ್ರ ಮನೇಲಿ, ಒಂದು ಪೀಸು ಎರಡು ಪೀಸ್ ಹಾಕೊಂಡು ಹೋಗ್ತದ. ಅದಕ್ಕೆ ತೆಗೆ ನನಗೆ ಬೇಜಾರಾಗ್ಬಿಡ್ತು, ಪಾಪ ಏನು ಮಾಡಿದ್ರು ತಂದು ಕೊಡೋದಲ್ಲ ಅಂದ್ಬಿಟ್ಟು ಹಂಗು ಜಾನ್ಕಕ್ಕಂಗೆ ಫೋನ್ ಮಾಡ್ದೆ, ಬಕ್ಕ ಊಟ ಮಾಡ್ಕೊಂಡು ಹೋಗುವೆ ಅಂದ್ಬಿಟ್ಟು. ಅವ್ರ ಮನುವೆ ಮಟನು ಚಿಕನು ಮನೆ ದಿವಸ ಮಾಡಿದ್ರಂತೆ, ವರ್ಷ ವರ್ಷ ಹಳೆ ವರ್ಷ ಮುಗೀತದೆ ಅಂದ್ಬಿಟ್ಟು ಮಟನು ಚಿಕನು ಎಲ್ಲ ತಂದು ಮಾಡಿದ್ರಂತೆ. ಅದಕ್ಕೆ ಬೇಡ ಕನಕ ಮಾಡ್ದೋ ಕತೆ ಅಂದ್ಬಿಟ್ಟು ಬಕ್ಕ ನೀನೇ ಊಟ ಮಾಡುವೆ ಅನ್ಕೊಂಡು ನೀನು ಹೊಸಿಗೂ ಆಗಿರಲಿಲ್ಲ ಪಾಪ ಬಕ್ಕ. ಅಯ್ಯೋ ನಮ್ಮನ್ನು ಮೀನು ಸಾರು ಮಾಡಿವಿ ಕತೆ, ಊಟ ಮಾಡ್ತೀವಿ ಬಿಡಕ ಅಂತ ಅಂದೆ.
ನಿಜವಾಗ್ಲೂ ಆ ಒಕ್ಕರು ಇಲ್ದ ಹೋಗಿ ನಮ್ಮ ಪರಿಸ್ಥಿತಿ ಹೆಂಗಾಗಬೇಕ್ಲೆ, ಗೋಡೆ ದೋಸೆ ಕಂಡೆ ಬಿಟ್ಟದೆ ಕಲೆ ಹೊಲ್ತಾವು. ನೆನ್ನೆ ದಿವಸ ನೋಡ್ಬಿಟ್ಟು ನನಗೆ ಗಾಬರಿ ಆದಂಗಾಯ್ತು.
ಅಯ್ಯೋ ಹೋಗಿ ಮರೆಯ, ನಿಜಕ್ಕೂ ಅವರು ಸಹಾಯ ನಾವು ಸಹಾಯ ಗಂಟ್ಲು ಮರಿಬಾರ್ದು ಕಣ್ ಮರೆಯ, ನಿಜವಾಗ್ಲೂ ನಿಜವಾಗ್ಲೂ ಭಾಳ ಸಹಾಯ ಮಾಡ್ತಾರೆ. ಹ್ಞೂ ಅವ್ರ ಸಹಾಯಕ್ಕೆ ನಾವು ಯಾವಾಗ ಅವ್ರ ಋಣ ತೀರ್ಸೋದು ಏನೋ ಅನ್ನಂಗೆ ಆಗ್ಬಿಡ್ತದೆ ಒಂದೊಂದ್ಸತಿ. ಪಾಪ ಏನು ಮಾಡಿದ್ರು ಸಿಕ್ಕದ ಮೇಲೆ ಎಷ್ಟು ಜಜ್ರುವೆ ತಂದು ಕೊಡ್ತಾರೆ. ಇವಳು ಬೇರೆ ಬಾಯಿ ಬಿಟ್ಟೆ ಹಂಗೆ ಅಂದ್ಬಿಟ್ಲಲ್ಲ, ನನಗೆ ಒಂಥರ ಬೇಜಾರಾಗೋಯ್ತು. ಕಬಾಬ್ ಮಾಡೋದು ಅಂದ್ಬಿಟ್ಲಲ್ಲ, ಅಯ್ಯೋ ಅತ್ತಗೆ ಆಸೆ ಮಾಡ್ತಾಳೆ ಅಂದ್ಬಿಟ್ಟು ಮಾಡ್ಕೊಳ್ಳಿ ಅಂತ ಕುಯ್ಕೊಟ್ಟೆ. ನಾನು ತಗೊಂಡಾಗ ಹೆಚ್ಚಾಗಿದ್ದಿದ್ರೆ ಇನ್ನೂ ಎರಡು ಕೆ ಜಿ ತಗೊಬಿಡೋನು, ಪಾಪ ಅಕ್ಕ ಕೊಟ್ಬಿಡೋದು ಸಾರು ಮಾಡಿ ಬಸ್ರಿ ಹೆಂಗ್ಸು ಅಂತ. ಈಗ ಹೆಂಗೆ ಸಾಕಾದದು ಹೇಳು.
ಬಿಡು, ಒಂದು ಕೆಲಸ ನಾಳೆಕೆ ನೋಡದ ಯಾರ ಬಂದ್ಗಿಂದ್ರೆ ನೀನೇ ತಗೊಂಡು ಉಜ್ಜಿ ಉಜ್ಕೊಂಡು ತಗೊಂಡು ಸಾ ಬರೀ ಮೀನೇ ಕೊಟ್ಬಿಡ್ತೀನಿ, ಹುಳಿ ಮಾಡಿಸ್ಕೋಗ್ರಕ್ಕ ಅಂದ್ಬಿಟ್ಟು ಅಲ್ವಾ.
ಉಂಕರ ಹಂಗೆ ಮಾಡ್ರಿ, ನಾಳೆಗೆ ಏನಾರು ಬಂದರೆ ನಾನು ಹೇಳಿನಿ ಹಣ ಬೇಕು ತಗೋಬಾ ಅಂತವ ತಂದ್ರುವೆ ಇನ್ನು ನಮ್ಗೆ ಯಾಕೆ ಇವತ್ತು ಉಂಡಿವೇರ, ತಗೊಂಡೋಗಿ ಉಜ್ಜಿ ಗಿಜ್ಜಿ ಕುಯ್ಕೊಂಡು ಚೆನ್ನಾಗಿ ಅಚ್ಚುಕಟ್ಟು ಮಾಡ್ಕೊಂಡು ತಗೊಂಡೋಗಿ ಕೊಟ್ಟೆ ಬಿಡಿ ನೋಡದ ಅತ್ತಾಗೆ ಮಾಡ್ಕೊಂಡು ಊಟ ಮಾಡ್ಕೊಳ್ಳಿ. ಪಾಪ ಬೇಡ ಬಸ್ರಿ ಹೆಂಗ್ಸು ಒಂದು ಕಡಿ ಎರಡು ಕಡಿ ಹಾಕಿ ಕೊಟ್ರೆ ಮನೆ ಜನಕ್ಕೆ ಸಾಕಾದದ ಅಂದ್ಬಿಟ್ಟು ನಾನು ಕೊಡ್ಲಿಲ್ಲ, ನನಗೆ ಬೇಜಾರಾದಂಗೆ ಆಯಿತು.
ಆ ಬಿಡು ಆಯಿತು, ಪರವಾಗಿಲ್ಲ, ನೀನು ಏನು ಮಾಡೋಕ್ಕದದು.
ಓಹೋ ಸರಿ ಟೈಮ್ಗೆ ಬಂದಲ್ಲ. ಅಯ್ಯೋ ಬಾ ಜನಕ ಬಾ, ಊಟ ಮಾಡಿ ಊಟ ಮಾಡಿ ಊಟ ಮಾಡೋಣ, ನಿನ್ಸ್ಬೇಡ ಕಯ್ಯ, ಊಟ ಮಾಡು.
ಅಕ್ಕ ಬಕ ನಿಂದ ಅಮ್ಮಯ್ಯ ಬಕ ಒಂಚೂರು ಊಟ ಮಾಡು.
ಅಣ್ಣ ಯಾಕಂಗಂದಿಯೇ ತಮ್ಮಯ್ಯ ಅಂತವ, ಸರಿ ಬಿಡು ನೀನುವೇ.
ಮೀನು ಸಾರ್ಕತ್ ಬಕ ಬಾ ಊಟ ಮಾಡ್ಬಾ ಬಕ.
ಏ ಅಣ್ಣ ನಾವು ಮಾಡಿದ್ದು ಊಟ ಮಾಡೀನಿ, ಊಟ ಮಾಡ್ತೀನಿ ಸುಮ್ಮನೆ. ಅಯ್ಯೋ ಸಾರು ಕೊಟ್ಟವ ಜಾನ್ಕಕ್ಕನಿಗೆ ಅಂತ ಕೇಳ್ತಾ ಕೂತವ್ರೆ ಕನಕ, ನನಗೆ ಭಾಳ ಬೇಜಾರಾಗೋಯ್ತು ಕನಕ ನಿಜವಾಗ್ಲೂ. ಅಕ್ಕ ಯಾಕೆ ನಮ್ಮನ್ ಮರಿತಿಲ್ವಾ? ಮಾಡಿಲ್ಲ ಅಂದ್ರೆ ಬೇಕಾದ್ರೆ ಏನಾರ ಅನ್ನೋದ, ನಮ್ಮನೆ ಚಿಕನು ಮಟನು ಏನಾರು ಮರಿತಿಲ್ವಾ? ಅದಕ್ಕೆ ಹಂಗಂದಿ ನೀನು ಊಟ ಮಾಡು ಸುಮ್ಮನೆ. ಏನ್ ಸಾಲ್ವಾ ಸಾಲ್ವಕ್ಕ ನಾನು ಕೊಟ್ಟೆ ಅಂದ್ಬಿಟ್ಟು ನೀನು ಕೊಡ್ಬೇಕು ಅಂತ ಏನಾರೇ ಅಲ್ಲಿ ಕನಕ, ಒಂದ ಹಸಿ ಕಾಲ ಮೇಲೆ ಅಷ್ಟನ್ನ ಜಜ್ಜಿದ್ರುವೆ ನೀನು ನಿಜವಾಗ್ಲೂ ಕೊಡ್ದಾನೆ ಇರಕ್ಕಿಲ್ಲ. ಅಂಥದ್ರಲ್ಲಿ ನಮಗೆ ಹೊಸಿ ಬೇಜಾರಾಕಿಲ್ಲ ಕನಕ. ಎಣ್ಣೆಯಿಂದ ನನಗೆ ತಿಂದಿರೋದು ನೆಮ್ಮದೇ ಊಟ ಉಂಡಿಲ್ಲ ಕನಕ. ನಾನು ನೀನು ಏನಾರು ಅನ್ಕೋ, ಪಾಪ ಅಕ್ಕ ಏನು ಮಾಡಿದ್ರು ನಮ್ಮ ಬಿಟ್ಟು ಉಣ್ಣಕ್ಕಿಲ್ಲ, ನಾವು ಈ ಕೆಲಸ ಮಾಡ್ಬಿಟ್ಟಲ್ವಾ ಮಾಡ್ಬಿಟ್ವಲ್ಲ ಅಂತ ನಿಜವಾಗ್ಲೂ ಬೇಜಾರಾಯ್ತದೆ ಕನಕ.
ಸರಿ ಬಿಡು ನೀನುವೆ. ಅಲ್ಲ ಕನಕ, ಐತೆ ಕಕ್ಕಂಗಂತೀಯ ನೀನು? ನೀನು ಚೆಂದಾಗಂತೀಯ ಬಿಡು ನೀನುವೆ, ಪರವಾಗಿಲ್ಲ ಕತೆ. ಅಲ್ಲ ಹಾಂ ಕೂತ್ಕೋ, ನಮ್ಮನೆ ನಾವು ಯಾವಾಗ ಇಕ್ಕ ಉಣ್ಬೋದು, ಸುಮ್ಮನಿರು ಪರವಾಗಿಲ್ಲ. ಅಯ್ಯೋ ಅಕ್ಕ, ಈಗ ಮೀನು ಬೇಕಾದ್ರೆ ಈ ಕೋಳಿ ಬಡ ಹಂಚಿಕ್ಬೋದು, ಈ ಮಟನುವೆ ಈ ಮೀನುವೆ ಹಂಚಿಕ್ಕದ್ ಕಷ್ಟ ಕಣಕ್ಕ. ಮಟನ್ ಒಂದು ಕೆ ಜಿ ತಕತ್ತೀವಿ, ಎಷ್ಟು ಬಂದವು ಇಷ್ಟೇ ಎಷ್ಟು ಮೂಳೆ ಅಲ್ವಾ ತೂಕ. ಈ ಮೀನಾದ್ರೂ ಏನು ಒಂದು ಕೆ ಜಿಗೆ ನಾಲ್ಕು ಮೀನು ಐದು ಮೀನು ಬರ್ತವೆ. ಅವು ಕುಯ್ಯಕ್ಕೆ ಸಣ್ಣ ಕುಯ್ಯಕ್ಕೆ ಅದದ, ದಪ್ಪಕ್ಕೆ ಕುಯ್ಬೇಕು ತಾನೆ. ಮನೆ ಜನಕ್ಕೆ ಸರಿಕಿಲ್ಲ ಬಾ. ನಮ್ಮ ಮನೆಗೆ ಒಬ್ರ ಮನೆಗೆ ಮಾಡ್ಕೊಂಡ್ರೆ ಮೂರು ಕೆ ಜಿ ಮಾಡ್ಕೊತೀವಿ ಕಣಕ್ಕ ನಾವು. ಅಂತಂದ್ರೆ ಎರಡು ಕೆ ಜಿ ಅದ್ರಲ್ಲಿ ಬೇರೆ ಕಬಾಬ್ ಬೇರೆ ಮಾಡಿಸ್ಕೊಂಡವಳೆ.
ಬಾಯ್ ಬಿಟ್ಟು ಕೇಳ್ಬಿಟ್ಲು ಅಕ್ಕ, ಅದೇ ಕಬಾಬ್ ಮಾಡ್ಕೊಳ್ಳೋದ ಕಟ್ ಮಾಡಿ ಅಂತ. ಉಜ್ಜುತ್ತಾ ಕುಂತಿದ್ನಲ್ಲ ಇಲ್ಲೇ, ಇನ್ನೇನು ಮಾಡೋದು ಅಂತ ಕುಯ್ ಕೊಟ್ಟೆ ಕನಕ.
ಅಯ್ಯೋ ತಿನ್ಲಿ ಬಕ್ಕ, ಯಾ ತಿಂದ್ರೇನು ಅಯ್ಯೋ ಬಾ, ಯಾ ತಿಂದ್ರೆ ತಿಪ್ಕೆ ಅವಕ್ಕೆಲ್ಲ ಅಕ್ಕ. ನೀನು ನೀನೇನಾರು ಅನ್ಕೋ, ತಿನ್ನ ಉಣ್ಣಕ್ಕೆ ನಂಗೆ ಆಸೆ ಮಾಡಕ್ಕಿಲ್ಲ ಕಣಕ್ಕ. ಏನು ಕೊಡ್ನೇಬೇಕು ಬಿಡ್ನೇಬೇಕು ಅಂತ ನೀನು ಹಿಂಗೆ ತಲೆನೂ ಕೆಡ್ಸ್ಕೊಬೇಡ ನೀನು.
ಅಕ್ಕ ನಿನ್ನ ಬುದ್ಧಿ ನಮ್ಗೆ ಗೊತ್ತಿಲ್ವಾ ಬಾಜನ್ ಕಾಕ, ನೀನು ಒಂಚೂರು ಇಕ್ಕುಸ್ಕ ಉಂಡ್ಬಿಟ್ರೆ ನಂಗೆ ನೆಮ್ಮದಿ ನೋಡು.
ಅಕ್ಕ ಅಷ್ಟೊತ್ತಿಂದ ಅದೇ ಹೇಳ್ತಾ ಕೂತಾರೆ, ಬೈತಾ ಕೂತಾರೆ, ಅವ್ರ ತವ್ರು ಇಸ್ಕೊಂಡ್ ತಿಂತೀಯಲ್ಲ ಕೊಡಕ್ಕೆ ಏನಿಲ್ಲ ನಿಮ್ಗೆ ಅನ್ಬಿಟ್ಟು ಹೊಸಿ ಎಲ್ಲ ಕನಕ ನಿಮ್ಮ ಅಣ್ಣ. ಬಕ್ಕ ಒಂಚೂರೇ ಒಂಚೂರು ಇಕ್ಕ ಬರ್ತೀನಿ ಕನಕ, ಒಂದಿಷ್ಟು ಕಾತ್ರೆ ಇಕ್ಕ ಬರ್ತೀನಿ, ಒಂದೇ ಒಂದು ಪೀಸ್ ಅದೇ ಅಕ್ಕ ಬಂದು ಕೊಟ್ಟನು ಉಣ್ಕೊಬಿಡು ಕಣ್ಣು ಮುಂದ್ಗಡೆ, ಇಲ್ದಾರ ನನಗಂತೂ ತೊಳೆದು ಮಡಗ್ಬಿಡ್ತಾರೆ ಆಮೇಲೆ.
ಅಯ್ಯೋ ಆಯ್ತು ಕುಯ್ಕಬವ. ಅಯ್ಯೋ ಉಂಡುಟ್ ಬಂದೆ ಯಾರು ಕೇಳಕ್ಕಿಲ್ವಲ್ಲ, ಒಂಚೂರೇ ಒಂಚೂರು ಒಂದೇ ಒಂದು ಪೀಸ್ ಹಾಕಬಕ್ಕ.
ಇರೋದು ಒಂದು ಕಡಿನೇ ಕತೆ, ಕೈ ತೊಳ್ಕಕ
ಕೊಡ್ಲೆ ನೀರು ಹಾಕು ಕೊಡ್ಲೆ ಕೊಡ್ಲೆ. ಏ ನನಗಕ್ಕ ನೀನು ಏನಾರು ಅನ್ಕೋ, ಹಂಚ್ಕೊ ಉಣ್ಬೇಕು ಕನಕ. ನನಗೆ ಭಾಳ ಬೇಜಾರಾಗ್ಬಿಟ್ಟದೆ ಈ ಕಷ್ಟ ಸುಖ ಎಲ್ಲ ನೋಡಾದ್ಮೇಲೆ. ನಿಜವಾಗ್ಲೂ ನಿಮ್ಮ ಸಾಯವಾಕ ನಾವು ಸಾಯಗಂಟು ಮರೆಯಂಗಿಲ್ಲ ಕನಕ. ನಮ್ಮ ಗ್ವಾಡೆ ಕಸಿಕವು ಇದಾಗ್ಬಿಟ್ಟದೆ ಕನಕ ಬಲ್ತವು. ನೆನೆ ಹೋಗ್ಬಿಟ್ಟು ನೋಡ್ಬಿಟ್ಟು ನಂಗೆ ಅಳನೆ ಬಂದ್ಬಿಡ್ತು ಕನಕ. ಜಾನ್ಕಕ್ಕ ಕರ್ಕೊಂಡೋಗಿ ನಮಗೆ ಮನೆ ಕೊಡ್ನಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನು ಎಂತು ಅಂತವ ನಿಜವಾಗ್ಲೂ ಬೇಕಾ ಮನ್ಸಿಗೆ ಭಾಳ ನೋವಾಗೋಯ್ತು ಕನಕ. ಏನಕ್ಕ ನಮ್ಮ ಮನೆ ಬರ ಹಿಂಗೆ ಆಗೋಯ್ತಲ್ಲ
ಹಾ ಸುಮ್ಮನಿರು ಆಯ್ತು, ಬೇಜಾರು ಮಾಡ್ಕೋಬೇಡ, ಊಟ ಮಾಡು. ಊಟ ಮಾಡುವಾಗ ಅವೆಲ್ಲ ಯಾಕೆ ನೆನ್ಸ್ಕೊಂಡಿಯೇ? ಊಟ ಮಾಡು ಊಟ ಮಾಡು, ಪರವಾಗಿಲ್ಲ. ಅಯ್ಯೋ ಅಲ್ಲ ಕಣ, ಒಂದು ಕಷ್ಟ ಸುಖ ಅಂದಮೇಲೆ ಎಲ್ರಿಗೂ ಬರ್ತದೆ, ಮನ್ಸಂಗೆ ಬರ್ದರೆ ಮರ್ಕ್ ಬಂದದನ್ನ ಕಷ್ಟ ಸುಖ ಹೇಳು. ಸುಮ್ಮನಿರು, ಅದೇ ಕಂಗ ಅನ್ಕೊಂಡು ನೀನು ಬೇಜಾರನ್ನ ತಿಳ್ಕೊಬೇಡ ಕಣಣ್ಣ. ನಿಮ್ಮ ಅಕ್ಕ ತಂಗಿಯರಂಗೆ ಅಂತ ಅನ್ಕಣ ನಮ್ಮನ್ನ, ನಾವೇನು ಬೇರೆರಣ ಬೇರೆರ ಹೇಳಿ ನೀನೇ. ನೀನು ಹಂಗೆಲ್ಲ ಅನ್ಕೋಬೇಡ. ನಮ್ಮ ಕಷ್ಟಕ್ಕೆ ನಾವು ಅಕ್ಕಪಕ್ಕದಲ್ಲಿರೋರು ಒಂದು ಮನೆ ಜನದಂಗಿಲ್ಲ ಅಂದ್ರೆ ಅದದಣ್ಣ. ಹಂಗಾರೇನು ನಾವೇನು ಮನ್ಸತ್ವ ಇಲ್ಲ ನಮಗೆ? ಕಷ್ಟ ಸುಖ ನಮ್ಗೆ ಗೊತ್ತಾಯ್ಕಿಲ್ವಣ, ನಿಂದು ಬೇರೆ ಕಷ್ಟ ನಂದು ಬೇರೆ ಕಷ್ಟವಣ.
ಏನೋ ಅಕ್ಕ. ನಿಜವಾಗ್ಲೂ ನಿಮ್ಮ ದೊಡ್ಡ ಗುಣದಿಂದ ಅಕ್ಕ ಇವತ್ತು ಏನೇ ಆದ್ರೂ ತುಂಬಿಡ್ಕೊಳ ತುಳ್ಕಂಗಿಲ್ಲ ನನಗೆ. ಹೆಂಗೋ ಮನೆ ಹೆಂಗೋ ಅಚ್ಚುಕಟ್ಟಾಗಿ ನಡ್ಕೊ ಹೋಯ್ತದೆ, ಅದು ನೋಡ್ರೆ ನಮ್ಗೆ ಸಂತೋಷ ಕನಕ. ನಿಜವಾಗ್ಲೂ ಅಣ್ಣನೂ ಅಷ್ಟೇಯ, ನೀನು ಅಷ್ಟೇಯ, ನಿಜಕ್ಕೂ ತೂಗ್ ಬಿಟ್ಟಂಗಿದ್ದೀರಿ ಮಾತ್ರವ, ಸುಮ್ಮನೆ ಹೇಳೋದಲ್ಲ.
ಜಾನಕಕ್ಕ, ಅಲ್ಲಿ ಬಕೆಟಲ್ಲಿ ನೀರಾಗ ಕೈ ತೊಳ್ಕೊ.
ತೊಳ್ಕ ಬಂದಿನಿ ಕತ್ ಕೊಡು ಕೊಡಕ. ಏನ್ ಗಣ್ಣು ಎಡ್ತವೆ ಹಿಂಗ್ ಜೀವ ತೆಗಿತೀರಲ್ಲ? ಕೊಡಿ ಒಂಚೂರು ಉಣ್ಕತೀನಿ ಅತ್ತಾಗೆ.
ಊಟ ಮಾಡಕ ನೀವು ಆಗ್ಬಿಟ್ರೆ ಹಂಗೆ ಬಿಟ್ಬಿಟ್ಟಿರಾ? ಒಳ್ಳೆ ನೀರು ಕೊಡಲೆ. ನಮ್ಮ ಮನೆ ಹೆಂಗಸ್ರುಗಳು ಅಕ್ಕ ಊಟಕ್ಕೆ ಮುಂದೆ ತಟ್ಟೆ ತಂದ್ಬಿಡ್ತಾರೆ, ನೀರು ಮಾತ್ರ ಕೊಡಕ್ಕಿಲ್ಲ ಕಣಕ್ಕ. ಮೆಟ್ರೋಗೆ ಸಿಗಾಕ ಸಾಯೋದಾಗ್ಲಿ.
ಅಯ್ಯೋ ಬಿಸಿನೀರು ಕೇಳಿದ್ರಲ್ಲ ಮಡ್ಗಿನಿ, ಸುಮ್ಮನಿರಿ ಕಾಯಿಸ್ಕೊಬತ್ತೀನಿ.
ನಾನು ಹೇಳೋದು ಮುಂದಾಗ ಬಿಸಿ ನೀರು ಕೊಟ್ಬಿಟ್ಟು ಆಮೇಲೆ ಇಕ್ಕದಪ್ಪ ತಳ ಕಿಟ್ಟ. ನಮ್ಮನ್ನ ಹಂಗಲ್ಲ, ಬೇಕಾದ್ರೆ ನಿಗುತ್ಕೊಳ್ಳೋದಯ್ಯ.
ಅಯ್ಯೋ ಕೊಡ್ತದೆ, ಊಟ ಮಾಡೋಣ. ಊಟ ಮಾಡು ಹೋಗಕ್ಕ, ನೀನು ಊಟ ಮಾಡು ನಾಗಕ್ಕ.
ಅಕ್ಕ ಉಣ್ತೀನಿ ನಾನು, ಊಟ ಮಾಡ್ತೀನಿ, ಊಟ ಮಾಡು. ಅಯ್ಯೋ ನನಗೂ ನೆನ್ನೆಯಿಂದನೂ ಮನ್ಸಿಗೆ ಸಮಾಧಾನ ನೀತಿತ್ತಿಲ್ಲ ಕಣಕ್ಕ. ಪಾಪ ಅಕ್ಕ ಏನು ಮಾಡಿದ್ರು ಕೊಡ್ತಿತ್ತು, ನಾನು ಕೊಡ್ನಿವಲ್ಲ ಅಂತವ ಹೊಸಿ ಬೇಜಾರಾಗಿಲ್ಲ ಕಣಕ್ಕ. ಅಷ್ಟೊಂದು ಬೇಜಾರಾಗೋಯ್ತು ನನಗಂತುವೆ.
ಅಯ್ಯೋ ಏನ್ ಸಾಲ್ವಾ ಅದುವೇ? ಏಯ್ ನೀವು ಆಡ್ತಿದ್ರಿ ಗಣ್ಣು ಬಿಡ್ತವೆ. ಹ್ಞೂ ಸರಿ, ನೀವು ಚೆನ್ನಾಗಿ ಆಡ್ತೀರಿ ಕಣಕ್ಕ. ಅಕ್ಕ ಅವರೆಕಾಯಿ ಕುಯ್ಯಕ್ ಬಂದಿಯೇ? ಹೋಗದೆ ನಮ್ಮ ಹೊಲಕ್ಕೆ ಕಣಕ್ಕ, ಹೋಗದ ಬಾ.
ಎಲ್ಲಿ ಬೇಕಾ?
ಒಂಚೂರು ರೈಟ್ ಆಗಿದ್ದದಂತೆ. ಹಬ್ಬ ಆಗೇನು ಕೇಳ್ದೆ ಬಂದಿ ಅಂತ ಅವಳದೆಲ್ಲ ಊರ್ಗೊಂಟ್ಕೊಬಿಟ್ಟಿದ್ದಾಳಂತೆ. ಬಂದಿ ಅರ್ಧ ಒಪ್ಪತ್ತು ಆಯ್ತದೆ.
ಬತ್ತಿ ನಡಿಯಕ್ಕೆ ಕೂತ್ಕೊಂಡು ಇನ್ನೇನು ಮಾಡಿ, ಮನೆ ಕೆಲಸ ಎಲ್ಲ ಆಗದೆ ಕತೆ. ನಡಿ ಬತ್ತೀನಿ.
ಹೋಗಮ್ಮಿ ಕುಯ್ಕೊಡು, ಕಾಸು ಗೀಸು ಇಸ್ಕೊಬೇಡ ಮಾತ್ರ.
ಅದಕ್ಕೆ ಪುಕ್ಸಟೆ ಬರೋದು ಬೇಡ ಕಣಪ್ಪ, ಪುಕ್ಸಟೆ ಗಿಕ್ಸಟೆ ಬೇಡ. ಕಾಸು ಕೊಡ್ತೀನಿ, ಇಸ್ಕೊಳ್ಳೋದಿದ್ರೆ ಬನ್ನಿ, ಇಲ್ಲದ ಬೇಡ. ಅದೇ ಪುಕ್ಸಟೆ ಕೆಲಸ ಮಾಡಿಸ್ಕೊಳ್ಳೋದು ನಾನು.
ಓ ಹೋಗು ಉಂಕತೆ, ನಿಂತ ಕಾಸು ಇಸ್ಕೋಬೇಕಾ ನಾವು?
ಏ ಬೇಡ ಬೇಡ ಬೇಡ, ನೀನು ಬರೋದೇ ಬೇಡ ಕಣ ಬೇಕಾರೆ. ನೀನು ಏನಾರ ಅನ್ಕೋ, ಬರೋದೇ ಬೇಡ ಬೇಕಾರೆ. ಕಾಸು ಕೊಡ್ತೀನಿ, ಇಸ್ಕೊಂಡ್ರೆ ಬನ್ನಿ, ಇಲ್ಲದ ಬೇಡ.
ಒಂದು ಕೆಲಸ ಮಾಡಕ, ಒಂದು ಐದು ಕೆ ಜಿ ಅವರೆಕಾಯಿ ಕೊಟ್ಬಿಡು ಸಾಕು. ಸಾಕು, ಇನ್ನು ಕಾಸು ಗೀಸು ಕೊಡ್ಬೇಡ ನೀನು.
ಆಯ್ತು, ಹತ್ತು ಕೆ ಜಿ ಕಾಯಿ ಕೊಟ್ಟನ್ ಬಾ, ಅಲ್ಲಿಗೆ ಆಯ್ತದಲ್ಲ ಇನ್ನೇನು.
ಓ ಅಕ್ಕ, ನಿನ್ ಕಾಸು ಗೀಸ್ ಕೊಡ್ತೀನಿ ನಾನು ಬರೋಕಿಲ್ಲ, ಕೊಡಕ್ಕಿಲ್ಲ ಅಂದ್ರೆ ಬರ್ತೀನಿ. ನನ್ಗೆ ಯಾವ ಕಾಯು ಬೇಡ ಏನು ಬೇಡ. ಕೊಟ್ರೆ ಒಂದು ಒಂದು ಇಡೀ ಕಾಯಿ ಕೊಡು, ಉಪ್ಪಿಗೆ ಪೆಸರು ಮಾಡ್ಕೊತೀವಿ. ನಿಂತ ಕಾಸು ಇಸ್ಕೊಂಡು ನನ್ಗೆ ಬಂದು ನಿನ್ನ ಕೆಲಸ ಮಾಡ್ಕೊಡ್ಬೇಕಕ್ಕ, ನಮ್ಮ ಮನೆ ಕೆಲಸ ನಾವು ಮಾಡೋಕ್ಕೆ.
ಅಯ್ಯೋ ಆಯ್ತು ಬವ್ವ ಬಾ, ನಿಮ್ಗಳು ಕೂಡ ಗಣ್ಣು ಇರ್ತು ಕುಟ್ಟು ವಾದ ಮಾಡಕ್ಕದ. ಆಯ್ತು ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.